Hi friends, welcome to my channel. ಇಂದಿನ ಈ ವಿಡಿಯೋದಲ್ಲಿ ಶ್ರೀ ಸಿಗಂದೂರು ಚೌಡೇಶ್ವರಿ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಈ ದೇವಾಲಯಕ್ಕೆ ಹೋಗಲು ಎರಡು ಮಾರ್ಗಗಳಿದೆ. ಒಂದು ರೈಲಿನಲ್ಲಿ ಹಾಗೂ ಬಸ್ನಲ್ಲಿ. ಬೆಂಗಳೂರಿನಿಂದ ಹೋಗುವವರಾದರೆ KSRTC platform number 5ರಿಂದ ಸಾಕಷ್ಟು ಬಸ್ಗಳು ಸಿಗಂದೂರಿಗೆ ಹೋಗುತ್ತವೆ. ಟ್ರೈನ್ನಲ್ಲಿ ಹೋಗುವವರು ತಾಳಗುಪ್ಪ ಹಾಗೂ ಸಾಗರದಲ್ಲಿ ಇಳಿದು ಸಾಗರದಿಂದ KSRTC ಬಸ್ಗಳು ಹೋಗುತ್ತವೆ ಹಾಗೂ ಶಿವಮೊಗ್ಗದಿಂದಲೂ ಸಹ ಹೋಗಬಹುದು. ಸಿಗಂದೂರು ಬೆಂಗಳೂರಿನಿಂದ ಸುಮಾರು 450 ಕಿಲೋಮೀಟರ್ ದೂರದಲ್ಲಿದೆ. ಮೊದಲು ಸಾಗರದಿಂದ ನದಿಯವರೆಗೂ ಬಸ್ನಲ್ಲಿ ಹೋಗಿ ಆ ನಂತರ ಲಾಂಚ್ ಮುಖಾಂತರ ಹೋಗಬಹುದಾಗಿತ್ತು. ಹೀಗೆ ಆಗಿಲ್ಲ. ಈಗ ನಾವು ಬ್ರಿಡ್ಜ್ ಮೇಲೆ ಹೋಗಬಹುದು. ಸಾಗರದಿಂದ ಸಿಗಂದೂರಿಗೆ ಹೋಗುವವರೆಗೂ ಹಚ್ಚ ಹಸುರಿನಿಂದ ಕೂಡಿದ ಕಾಡಿನ ಮಧ್ಯದಲ್ಲಿ ಹೋಗುವ ದಾರಿಯು ತುಂಬ ಚೆನ್ನಾಗಿ ಇರುತ್ತದೆ. ಸಿಗಂದೂರು ತಾಯಿ ಚೌಡೇಶ್ವರಿ ಅಮ್ಮನವರ ಬಗ್ಗೆ ಒಂದು ಇತಿಹಾಸವೂ ಸಹ ಇದೆ. ಧರ್ಮದರ್ಶಿಗಳಾದ ರಾಮಪ್ಪ ಹಾಗೂ ಪ್ರಧಾನ ಅರ್ಚಕರಾದ ಶೇಷಗಿರಿ ಭಟ್ಟರಿಗೆ ಪ್ರೇರೇಪಣೆಯಾಗಿದೆ. ಏನೆಂದರೆ ಕಳ್ಳಕಾಕರಿಂದ ಭಯಮುಕ್ತರಾಗಿ ಇರಲು ದೇವಿಯಿಂದ ಪ್ರೇರೇಪಣೆಯಾಗಿದೆಯಂತೆ. ಚೌಡಮ್ಮ ದೇವಿಯು ಇಲ್ಲಿ ಹರಕೆ ಹೊತ್ತುಕೊಂಡ ಭಕ್ತರ ಮನೆಯಲ್ಲಿ ಏನಾದರೂ ಕಳ್ಳತನವಾದರೆ ಅವರನ್ನು ಭಯಂಕರವಾಗಿ ಶಿಕ್ಷಿಸುತ್ತಾಳೆ ಎಂಬ ಪ್ರತೀತಿ ಇದೆ. ಕಳ್ಳಕಾಕರಿಂದ ಹಾಗೂ ಭೂಮಿಯಲ್ಲಿ ಯಾವುದೇ ತರಹದ ಕಳ್ಳತನವಾಗದೆ ಭೂವ್ಯಾಜ್ಯದಿಂದ ಮುಕ್ತಿಗೊಳಿಸುತ್ತಾಳೆ ಎಂಬ ಪ್ರತೀತಿಯೂ ಸಹ ಇಲ್ಲಿ ಕೇಳಿಬರುತ್ತದೆ. ಯಾವುದೇ ದೇವಾಲಯದಲ್ಲಿ ಇಲ್ಲದಂತಹ ಮತ್ತೊಂದು ವಿಶೇಷತೆ ಏನೆಂದರೆ ಈ ದೇವಾಲಯದಲ್ಲಿ ಬೋರ್ಡನ್ನು ಕೊಡುತ್ತಾರೆಯಂತೆ. ಅದನ್ನು ತೆಗೆದುಕೊಂಡು ಹೋಗಿ ಹೊಸ ಕಟ್ಟಡಗಳನ್ನು ನಿರ್ಮಿಸುತ್ತಿರುವ ಜಾಗದಲ್ಲಿ ಆ ಬೋರ್ಡ್ಗಳನ್ನು ಹಾಕಿದರೆ ಯಾವುದೇ ತರಹದ ಕಳ್ಳತನವೂ ಆಗುವುದಿಲ್ಲವಂತೆ. ಭೂಮಿ ಹಾಗೂ ಇತ್ಯಾದಿ ಯಾವುದೇ ಜಾಗದಲ್ಲೂ ಹಾಕಿದರೂ ಅದು ಕಳ್ಳತನವೂ ಆಗುವುದಿಲ್ಲವಂತೆ. ಹಾಗೇನಾದರೂ ಆದರೆ ದೇವಿಯು ಅವರನ್ನು ಶಿಕ್ಷಿಸುತ್ತಾಳಂತೆ. ಜೀವನದಲ್ಲಿ ತುಂಬ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಈ ದೇವಾಲಯಕ್ಕೆ ಹೋಗಿ ಬಂದರೆ ಸಮಸ್ಯೆಗಳು ಬಗೆಹರಿಯುತ್ತವೆ ಎಂಬ ಪ್ರತೀತಿಯು ಕೇಳಿಬರುತ್ತದೆ. ಎರಡು ಅಮಾವಾಸ್ಯೆಯ ಒಳಗಾಗಿ ನಮ್ಮ ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತವೆಯಂತೆ. ಇಲ್ಲಿ ಬಂದಾಗ ನಾವು ರಾತ್ರಿ ಉಳಿದುಕೊಳ್ಳಲು ರೂಮ್ಗಳ ಫೆಸಿಲಿಟೀಸ್ಗಳು ಸಹ ಇದೆ. ದೇವಾಲಯದ ಹಿಂಭಾಗದಲ್ಲಿ ಫ್ರೀಯಾಗಿ ಶೌಚಾಲಯ ಹಾಗೂ ಸ್ನಾನದ ಗೃಹಗಳು ಸಹ ಇದೆ. ಇಲ್ಲಿ ಬಿಸಿ ನೀರಿನ ಸೌಲಭ್ಯವೂ ಸಹ ಇದೆ ಹಾಗೂ ಅಲ್ಲಿ ದುಡ್ಡನ್ನು ಕೊಟ್ಟು ನಾವು ಬಿಸಿ ನೀರನ್ನು ತೆಗೆದುಕೊಳ್ಳಬೇಕಾಗುತ್ತದೆ.
ದೇವಾಲಯದಲ್ಲಿ ಪ್ರತಿದಿನವೂ ಅನ್ನ ಸಂತರ್ಪಣೆಯೂ ಸಹ ನೆರವೇರುತ್ತದೆ. ಭಕ್ತಾದಿಗಳು ಈ ಸೇವೆಯನ್ನು ಸಹ ಸ್ವೀಕರಿಸಬಹುದು. ಆದರೆ ಟೈಮಿಂಗ್ಸ್ ಪ್ರಕಾರ ಇರುವುದರಿಂದ ಆ ಸಮಯದಲ್ಲಿ ಮಾತ್ರ ಇಲ್ಲಿ ಅನ್ನ ಸಂತರ್ಪಣೆಯು ನೆರವೇರುತ್ತದೆ. ಈ ದೇವಾಲಯದಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯಂದು ತುಂಬ ರಶ್ ಇರುತ್ತದೆ. ಸಾಕಷ್ಟು ಜನ ಭಕ್ತಾದಿಗಳು ಬಂದು ಸೇರುತ್ತಾರೆ. ಜನವರಿ ತಿಂಗಳಲ್ಲಿ ಈ ದೇವಾಲಯದಲ್ಲಿ ಜಾತ್ರಾ ಮಹೋತ್ಸವವು ಸಹ ನೆರವೇರುತ್ತದೆ. ಭಕ್ತಾದಿಗಳು ಅನೇಕ ಸೇವೆಗಳನ್ನು ಇಲ್ಲಿ ನೆರವೇರಿಸಬಹುದು. ದೀಪಾರಾಧನೆ, ಮಡಲಕ್ಕಿ, ತುಲಾಭಾರ ಇತ್ಯಾದಿ ಸೇವೆಗಳನ್ನು ಮಾಡಿಸುವವರು ಬೆಳಗ್ಗೆ ಹೊತ್ತೇ ಮಾಡಿಸಬೇಕು. ಮಧ್ಯಾಹ್ನ 2 ಗಂಟೆಯ ಮೇಲೆ ಇಲ್ಲಿ ಯಾವುದೇ ತರಹದ ಸೇವೆಗಳನ್ನು ಮಾಡುವುದಿಲ್ಲ. ಸಿಗಂದೂರಿಗೆ ತಾಯಿ ಚೌಡೇಶ್ವರಿಯು ಬಂದು ನೆಲೆಸಲು ಕಾರಣೀಕರ್ತರಾದಂತಹ ಶೇಷಪ್ಪ ನಾಯಕರು ಸ್ವೀಜಾಲಿಗೆ ಬೇಟೆಯಾಡಲು ತಮ್ಮ ಸಂಗಡಿಗರೊಂದಿಗೆ ತೆರಳಿದರಂತೆ. ಕಾಡಿನ ಮಧ್ಯಕ್ಕೆ ತೆರಳಿದಾಗ ತಾವು ಬಂದ ದಾರಿಯನ್ನು ಶೇಷಪ್ಪ ನಾಯಕರು ಮರೆತು ಹೋದರಂತೆ. ಸೂರ್ಯ ಅಸ್ತವಾಗಿ ಕತ್ತಲಾಗುತ್ತಿರುವುದರಿಂದ ಶೇಷಪ್ಪ ನಾಯಕರು ಗಾಬರಿಯಿಂದ ಕಾಪಾಡು ಚೌಡಮ್ಮ ಎಂದು ಜೋರಾಗಿ ಕಿರಿಚಿಕೊಂಡು ಕೆಳಗೆ ಬಿದ್ದರಂತೆ. ಪ್ರಜ್ಞೆಯನ್ನು ಕಳೆದುಕೊಂಡು ಸ್ವಲ್ಪ ಹೊತ್ತಿನ ನಂತರ ಪ್ರಜ್ಞೆ ಬಂದಾಗ ಕಣ್ಣು ಬಿಟ್ಟು ನೋಡಿದಾಗ ಹೊಳೆಯುತ್ತಿರುವ ಎರಡು ಪ್ರಕಾಶಮಾನವಾದ ಕಲ್ಲುಗಳನ್ನು ಕಂಡರಂತೆ. ಜೊತೆಗೆ ಮಧುರವಾದ ಧ್ವನಿಯೊಂದಿಗೆ, ಹೆದರಬೇಡ ಮಗು, ನಾನು ಚೌಡಮ್ಮ, ಇಲ್ಲಿ ಬರುವ ಭಕ್ತಾದಿಗಳಿಗೆ ನಾನು ಆಶೀರ್ವದಿಸುತ್ತಾ ಇರುತ್ತೇನೆ, ನನಗೆ ಒಂದು ಗುಡಿಯನ್ನು ಕಟ್ಟು ಎಂದು ಅವರಿಗೆ ಧ್ವನಿಯೊಂದು ಕೇಳಿಸಿತು. ಅರೆಬರೆ ಪ್ರಜ್ಞೆಯೊಂದಿಗೆ ಅವರು ಮನೆಗೆ ತೆರಳಿದರಂತೆ. ಮಾರನೆಯ ದಿನ ಹಿಂದಿನ ದಿನ ಏನಾಯಿತು ಎಂದು ಯೋಚಿಸುತ್ತಾ ಮರುದಿನ ಬೇಗನೆ ಎದ್ದು ಸ್ನಾನವನ್ನು ಮುಗಿಸಿ ಪೂಜೆ ಪುನಸ್ಕಾರಗಳನ್ನು ಮುಗಿಸಿ ಸ್ವೀಜಾಲಿಯತ್ತ ಮತ್ತೆ ತೆರಳಿದರಂತೆ. ಆದಿಶಕ್ತಿಯು ಹೊಳೆಯುವ ಕಲ್ಲಿನ ರೂಪದಲ್ಲಿ ಕಂಡು ಅವರು ಆಶ್ಚರ್ಯಚಕಿತರಾದರಂತೆ. ಅಂದಿನಿಂದ ಶೇಷಪ್ಪ ನಾಯಕರು ದೇವಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ಬಂದರಂತೆ. ಅವರ ಜೀವನ ಶೈಲಿಯೇ ಬದಲಾಯಿತಂತೆ. ಈ ಜಾಗವು ಮೊದಲು ದಟ್ಟ ಅರಣ್ಯದಿಂದ ಕೂಡಿದ್ದು, ಇಲ್ಲಿಗೆ 2.5 ಕಿಲೋಮೀಟರ್ ತಲುಪಲು ಒಂದು ಚಿಕ್ಕ ದೋಣಿಯ ವ್ಯವಸ್ಥೆಯನ್ನು ಮಾಡಿಕೊಂಡು ಪ್ರತಿದಿನವೂ ಇಲ್ಲಿಗೆ ಬಂದು ದೇವರಿಗೆ ಪೂಜೆಯನ್ನು ಸಲ್ಲಿಸುತ್ತಿರುತ್ತಾರೆಯಂತೆ. ಆ ನಂತರದಲ್ಲಿ ದೇವಾಲಯವು ಅಭಿವೃದ್ಧಿಯನ್ನು ಹೊಂದಿದೆ. ತಾಯಿ ಚೌಡೇಶ್ವರಿಯು ಭಕ್ತರಿಗೆ ಆಶೀರ್ವದಿಸುತ್ತಾ ಇಲ್ಲಿ ನೆಲೆ ನಿಂತಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದುಕೊಳ್ಳುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.